ವಾರಗಳ ಹಿಂದೆ ಎಲ್ಲಾ ಸುದ್ದಿವಾಹಿನಿಗಳ ಮುಖ್ಯ ಸುದ್ದಿಯಾಗಿದ್ದ ಶೇಖ್ ಹಸೀನಾ ಈಗೆಲ್ಲಿದ್ದಾರೆ? ಶೇಖ್ ಹಸೀನಾರನ್ನ ಭಾರತದಲ್ಲಿ ಉಳಿಸ್ಕೊಳ್ಳೋದು ಭಾರತ ಬಾಂಗ್ಲಾದೇಶ ಸಂಬಂಧಗಳಿಗೆ ಹಾನಿಕಾರಕ ಆಗ್ಲಿದ್ಯಾ? ಹಸೀನಾರನ್ನ ದೆಹಲಿಯಲ್ಲಿ ಇರಿಸೋದು ಯಾಕೆ ಒಂದು ಹೊರೆ ಅನ್ನೋದನ್ನ ಭಾರತ ಅರ್ಥ ಮಾಡ್ಕೊಳ್ತಾ ಇಲ್ಲ. ಶೇಖ್ ಹಸೀನಾ ಮೊದಲು ಸುದ್ದಿ ಬಂದಂತೆ ಇಂಗ್ಲೆಂಡ್ಗೆ ತೆರಳಿದ್ದಾರೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಹಾಗೇನೂ ಆಗಿಲ್ಲ. ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಇನ್ನೂ ಭಾರತದಲ್ಲೇ ಇದ್ದಾರೆ. ಹೌದು, ಇಪ್ಪತ್ತೇಳಕ್ಕೂ ಹೆಚ್ಚು ಕೊಲೆ ಪ್ರಕರಣಗಳಲ್ಲಿ ಆರೋಪಿಯಾಗಿರುವ ಶೇಖ್ ಹಸೀನಾ ಭಾರತದಲ್ಲೇ ಇದ್ದಾರೆ. ಬಾಂಗ್ಲಾದೇಶದಲ್ಲಿ ಹಲವರು ಅವರನ್ನ ಭಾರತ ಬಾಂಗ್ಲಾದೇಶಕ್ಕೆ ಮರಳಿ ಕಳಿಸಬೇಕು ಅಂತ ಹೇಳಿದ್ರು ಶೇಖ್ ಹಸೀನಾ ಇನ್ನೂ ಭಾರತದಲ್ಲೇ ಇದ್ದಾರೆ. ಶೇಖ್ ಹಸೀನಾ ಅವರಿಗೆ ಅನಿರ್ದಿಷ್ಟ ಅವಧಿಯವರೆಗೆ ಭಾರತದಲ್ಲಿ ಇರೋಕೆ ಅವಕಾಶ ನೀಡೋದು ಬಾಂಗ್ಲಾದೇಶದೊಂದಿಗಿನ ಭಾರತದ ಸಂಬಂಧವನ್ನ ಮತ್ತಷ್ಟು ಹದಗೆಡಿಸಬಹುದು. ಶೇಖ್ ಹಸೀನಾ ಕಳೆದ ಕೆಲವು ವರ್ಷಗಳಿಂದ ಮಾನವ ಹಕ್ಕುಗಳನ್ನ ಉಲ್ಲಂಘಿಸ್ತಾ ಸರ್ವಾಧಿಕಾರಿ ಸರ್ಕಾರ ನಡೆಸ್ತಾ ಇದ್ದಾಗ ಭಾರತ ಮೌನ ಪಾಲಿಸಿತ್ತು. ಬಾಂಗ್ಲಾದೇಶ ಮತ್ತು ಬಾಂಗ್ಲಾದೇಶದ ಜನರ ಪರ ನಿಲ್ಲೋದನ್ನ ಬಿಟ್ಟು ಭಾರತ ಶೇಖ್ ಹಸೀನಾ ಪರ ನಿಲ್ಲೋಕೆ ನಿರ್ಧರಿಸಿತ್ತು. ವರ್ಷದಿಂದ ವರ್ಷಕ್ಕೆ ಭಾರತ ಹಸೀನಾ ಅವರ ಸರ್ಕಾರದ ಕಡೆ ಕಣ್ಣು ಮುಚ್ಚಿಕೊಂಡಿತ್ತು. ತನ್ನ ಆಪ್ತರಿಗೆ ದೇಶದಿಂದ ಅಂದಾಜು ನೂರ ಐವತ್ತು ಶತಕೋಟಿ ಡಾಲರ್ ಅಂದ್ರೆ ಬಾಂಗ್ಲಾದೇಶದ ರಾಷ್ಟ್ರೀಯ ಬಜೆಟ್ನ ದ್ವಿಗುಣ ಹಣವನ್ನ ಹೊರಹಾಕೋಕೆ ಸಹಾಯ ಮಾಡಿದ ಹಸೀನಾ ಕುರಿತು ಏನನ್ನೂ ಮಾತಾಡಿಲ್ಲ. ಅಮೆರಿಕ ಕೂಡ ಹೆಚ್ಚು ಸದ್ದು ಮಾಡದಂತೆ ಭಾರತ ನೋಡ್ಕೊಳ್ತು. ಇಪ್ಪತ್ತು ದಿನಗಳಲ್ಲಿ ಐನೂರ ನಲವತ್ತೆರಡು ಜನ ಸಾವನ್ನಪ್ಪಿದಾಗ ಭಾರತ ಅದು ಬಾಂಗ್ಲಾದೇಶದ ಆಂತರಿಕ ಸಮಸ್ಯೆ ಅಂತ ಹೇಳ್ತು. ಅದೆಲ್ಲ ಸಾಕಾಗದೇ ಇದ್ದಿದ್ದಕ್ಕೆ ಈಗ ಕೊಲೆ ಆರೋಪ ಎದುರಿಸ್ತಿರುವ ಶೇಖ್ ಹಸೀನಾ ಅವರಿಗೆ ಭಾರತ ಆಶ್ರಯ ನೀಡಿದೆ. ಈ ಎಲ್ಲ ವಿಷಯಗಳು ಭಾರತ ಬಾಂಗ್ಲಾದೇಶ ಸಂಬಂಧಗಳಿಗೆ ಧಕ್ಕೆ ತರುವುದು ಖಚಿತ. ಇನ್ನು ನೊಬೆಲ್ ಪ್ರಶಸ್ತಿ ವಿಜೇತ ಮೊಹಮ್ಮದ್ ಯೂನಸ್ ಅವರು ಬಾಂಗ್ಲಾದೇಶದ ಎರಡನೇ ಸ್ವಾತಂತ್ರ್ಯ ಅಂತ ಕರೆದ ಸಾಮೂಹಿಕ ದಂಗೆಯಲ್ಲಿ ಹಸೀನಾ ಪತನದ ಮರುದಿನ ಜೈಶಂಕರ್ ಅವರು ಸಂಸತ್ತಿನಲ್ಲಿ ಮಾಡಿದ ಭಾಷಣದಲ್ಲಿ ಭಾರತದ ನೆರೆ ದೇಶದ ಜನ ಯಾಕೆ ಒಗ್ಗಟ್ಟಾಗಿ ಬಂಡಾಯ ಎದ್ರು ಅನ್ನೋದನ್ನ ನೋಡೋದ್ರಲ್ಲಿ ವಿಫಲ ಆದ್ರು. ಭಾರತದ ಮಾಧ್ಯಮಗಳಂತೂ ಇದನ್ನ ಅಮೆರಿಕ ಪಾಕಿಸ್ತಾನ ಪಿತೂರಿ ಅಂತ ಹೇಳೋದ್ರಲ್ಲೇ ವ್ಯಸ್ತವಾಗಿವೆ. ಹಸೀನಾರನ್ನ ದೆಹಲಿಯಲ್ಲಿ ಇರಿಸೋದು ಯಾಕೊಂದು ಹೊರೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಭಾರತ ಮಾಧ್ಯಮಗಳಂತೇನೆ ಸರ್ಕಾರವೂ ವಿಫಲವಾಗಿದೆ. ಪದಚ್ಯುತ ಸರ್ವಾಧಿಕಾರಿಯು ಹಲವಾರು ಆರೋಪಗಳನ್ನ ಎದುರಿಸ್ತಾ ಇದ್ದಾರೆ. ಯುನಿಸೆಫ್ ಪ್ರಕಾರ ಪ್ರತಿಭಟನೆಯಲ್ಲಿ ಮೂವತ್ತೆರಡು ಮಕ್ಕಳು ಕೊಲ್ಲಲ್ಪಟ್ಟಿದ್ರು. ಕೊಲ್ಲಲ್ಪಟ್ಟ ಅತ್ಯಂತ ಕಿರಿಯ ಮಗುವಿಗೆ ಇನ್ನೂ ಐದು ವರ್ಷ ತುಂಬಿರಲಿಲ್ಲ. ಕೊಲ್ಲಲ್ಪಟ್ಟ ಮಕ್ಕಳಲ್ಲಿ ರಿಯಾ ಗೋಪ್ ಹೆಸರಿನ ಮಗುನೂ ಸೇರಿದೆ. ಮನೆಯ ಮೇಲ್ಛಾವಣಿಯ ಮೇಲೆ ಆಟ ಆಡ್ತಾ ಇದ್ದಾಗ ಗುಂಡು ತಗಲಿ ಮಗು ಸಾವನ್ನಪ್ಪಿತ್ತು. ಈ ಅಮಾನವೀಯ ಕೃತ್ಯಗಳ ಹಿಂದೆ ಆದೇಶ ಹೊರಡಿಸಿದ್ದವರು ಶೇಖ್ ಹಸೀನಾ. ಇಂಥವರಿಗೆ ಆಶ್ರಯ ನೀಡೋದು ಭಾರತದ ಯುವಕರಲ್ಲಿ ಭಾರತ ವಿರೋಧಿ ಚಿಂತನೆಗಳಿಗೆ ದಾರಿ ಮಾಡಿಕೊಡಬಹುದು. ಹಸೀನಾ ಪದಚ್ಯುತಿಯ ಕೆಲವು ಗಂಟೆಗಳ ನಂತರ ಢಾಕಾ ಡೌನ್ ಟೌನ್ನಲ್ಲಿರುವ ಇಂದಿರಾ ಗಾಂಧಿ ಸಾಂಸ್ಕೃತಿಕ ಕೇಂದ್ರವನ್ನ ಸುಟ್ಟುಹಾಕಲಾಗಿತ್ತು. ಕಳೆದ ವಾರವಷ್ಟೇ ಢಾಕಾದಲ್ಲಿರುವ ಭಾರತೀಯ ವೀಸಾ ಅರ್ಜಿ ಕೇಂದ್ರ ಸೀಮಿತ ಕಾರ್ಯಾಚರಣೆಗಳನ್ನ ಪುನರಾರಂಭಿಸಿದೆ. ಶೇಖ್ ಹಸೀನಾರಿಗೆ ಅನಿರ್ದಿಷ್ಟ ಅವಧಿಯವರೆಗೆ ಭಾರತದಲ್ಲಿ ಇರೋಕೆ ಅವಕಾಶ ನೀಡೋದು ಬಾಂಗ್ಲಾದೇಶದೊಂದಿಗಿನ ಭಾರತದ ಸಂಬಂಧವನ್ನ ಇನ್ನಷ್ಟು ಹದಗೆಡಿಸತ್ತೆ ಅನ್ನೋದು ಸ್ಪಷ್ಟ. ಇನ್ನು ಬಾಂಗ್ಲಾದೇಶಿ ಯುವಕರೆಲ್ಲರೂ ಚೀನಾ ಕಡೆಗೆ ಒಲವು ತೋರಿಸೋಕೆ ಪ್ರಾರಂಭಿಸಿದ್ರೆ ಭಾರತದ ಆರ್ಥಿಕತೆಗೂ ಧಕ್ಕೆ ಉಂಟಾಗುವ ಸಾಧ್ಯತೆ ಇದೆ. ಈ ಎಲ್ಲ ಕಾರಣಗಳಿಂದ ಶೇಖ್ ಹಸೀನಾರನ್ನ ಭಾರತದಲ್ಲಿ ಉಳಿಸ್ಕೊಳ್ಳೋದು ಅಪಾಯಕಾರಿ.